ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ದೊಡ್ಡ ಅಗ್ರಹಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ 267ರಲ್ಲಿ 20 ಎಕರೆ 30 ಗುಂಟೆ ಜಮೀನನ್ನ ಹನುಮಂತರಾಯ ಬಿನ್ ಭೀಮಾ ನಾಯಕ್ ಸುಮಾರು 90
ಪಟ್ಟಿಯಂತೆ ಜಮಾ ಮಾಡ್ತಾರೆ. ಜಮಾ ಮಾಡಿದ ನಂತರ ಬ್ರಿಟಿಷ್ ಸರ್ಕಾರ ಇದ್ದಾಗ ಸಾಲೇ ಸಾಲು ಬೆಳೆ ಕಟಾವು ಮಾಡ್ಕೊಂಬಕ್ಕೆ ಕಂದಾಯ, ಭೂ ಕಂದಾಯ ಕಟ್ಟದಲ್ಲೇ ಕಟಾವು ಮಾಡಿಬಿಟ್ಟಿದ್ದಾರೆ. ತಪ್ಪು. 1937ನೇ ಇಸ್ವಿಲಿ ನನ್ನ ತಾತನಿಗೆ ಈ ಜಮೀನು ದರಖಾಸ್ತು ಹರಾಜು ಮಂಜೂರಿ ಆಗುತ್ತೆ. ಹರಾಜು ಮಂಜೂರಿ ಅಂತೆ 22 ರೂಪಾಯಿ 30 ಪೈಸಾ 6 ನಯಾ ಪೈಸೆಯನ್ನ ಸರ್ಕಾರಕ್ಕೆ ಇರ್ಸಾಲ್ ಪಟ್ಟಿಯಂತೆ ಜಮಾ ಮಾಡ್ತಾರೆ.
ವರ್ಷಗಳಿಂದ ಜಮೀನನ್ನ ಉಳುಮೆಯನ್ನ ಮಾಡಿಕೊಂಡು ಬರುತ್ತಿದ್ದು, ಇತ್ತೀಚೆಗೆ ಆ ಜಮೀನಿನಲ್ಲಿ ಉತ್ತಮ ಬೆಳೆಯನ್ನ ಬೆಳೆಯುತ್ತಿರುವ ಹಿನ್ನೆಲೆಯಲ್ಲಿ ಅದೇ ಗ್ರಾಮದ ಶಶಿಧರ್ ಬಿನ್ ಚಂದ್ರಯ್ಯ ಹಾಗೂ ಬಾಲೇನಹಳ್ಳಿ ರಾಮಣ್ಣ ಬಿನ್ ಕುರಿ ಹನುಮಂತ ನಾಯಕ ಎಂಬುವವರು ಆ ಜಮೀನನ್ನ ನಮ್ಮದು ಎಂದು ನ್ಯಾಯಾಲಯ ಹಾಗೂ ಕರ್ನಾಟಕ ಉಪಲೋಕಾಯುಕ್ತ ನ್ಯಾಯಾಲಯಕ್ಕೆ ಮೊಕದ್ದಮೆಯನ್ನ ಹೂಡಿದ್ದು, ನ್ಯಾಯಾಲಯವು ಸದರಿ ಜಮೀನನ್ನ ಹನುಮಂತರಾಯ ಬಿನ್ ಭೀಮಾ ನಾಯಕ್ರವರ ಪರವಾಗಿ ತೀರ್ಪನ್ನ ನೀಡಿದ್ದು, ನ್ಯಾಯಾಲಯದ ಆದೇಶದಂತೆ ಹನುಮಂತರಾಯ ಶಿರಾ ತಾಲೂಕು ಕಚೇರಿಗೆ ಆದೇಶದಂತೆ ಖಾತೆಯನ್ನ ಮಾಡಿಕೊಡಲು ಮನವಿಯನ್ನ ನೀಡಿದರು. ವಿಷಯ ತಿಳಿದು ಶಶಿಧರ್ ಹಾಗೂ ರಾಮಣ್ಣನವರು ಶಿರಾ ಗ್ರಾಮಾಂತರ ಠಾಣೆಗೆ ದೂರನ್ನು ನೀಡಿ ನ್ಯಾಯಾಲಯದ ಆದೇಶ ಪತ್ರ ಸುಳ್ಳಾಗಿರುವುದು, ಇದರ ವಿರುದ್ಧ ತನಿಖೆಯನ್ನು ನಡೆಸಬೇಕೆಂದು ಹನುಮಂತರಾಯನವರ ವಿರುದ್ಧ ದೂರನ್ನ ದಾಖಲಿಸಿರುತ್ತಾರೆ. ದೂರಿನ ಅನ್ವಯ ಶಿರಾ ಪೊಲೀಸ್ ಅಧಿಕಾರಿಗಳು ಬೆಂಗಳೂರು ಮಡಿವಾಳ ಎಫ್ಎಸ್ಎಲ್ ಕೇಂದ್ರಕ್ಕೆ ಆದೇಶ ಪತ್ರವನ್ನು ನೀಡಿ ತನಿಖೆಯನ್ನು ನಡೆಸಿ ನ್ಯಾಯಾಲಯದ ಆದೇಶ ಪತ್ರದಂತೆ ಹನುಮಂತರಾಯನವರ ಪರವಾಗಿ ನ್ಯಾಯಾಲಯವು ಕೂಡ ಆದೇಶವನ್ನು ನೀಡಿರುವುದು ಸರಿ ಇದೆ ಎಂದು ತಿಳಿಸಿರುತ್ತಾರೆ. ಈ ಎಲ್ಲಾ ದಾಖಲೆಗಳನ್ನ ಶಿರಾ ತಾಲೂಕು ಕಚೇರಿಗೆ ಹಾಗೂ ಮಧುಗಿರಿ ಉಪವಿಭಾಗ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಪ್ರತಿಗಳನ್ನು ಲಗತ್ತಿಸಿ ಖಾತೆಯನ್ನ ಮಾಡಿಕೊಡಲು ಮನವಿಯನ್ನ ಮಾಡಿದ್ದು, ಇದಾಗಿಯೂ ಶಶಿಧರ ಹಾಗೂ ರಾಮಣ್ಣನವರು ಹನುಮಂತರಾಯನವರ ಬಳಿ ಹಣದ ಬೇಡಿಕೆಯನ್ನ ಇಟ್ಟು ಕೊಡದೆ ಹೋದರೆ ಇದೇ ರೀತಿಯಲ್ಲಿ ಖಾತೆಯನ್ನ ಮಾಡಿಕೊಡಲು ಅಡ್ಡಿಪಡಿಸುವುದಾಗಿ ಬೆದರಿಕೆಯನ್ನ ಇಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.